ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 266ನೆಯ ಅಧ್ಯಾಯದ ಪೂರ್ವಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ವಾಸ್ತುಶಾಸ್ತ್ರ, ಪ್ರತಿಷ್ಠಾ ಪ್ರಯೋಗ, ಕೂರ್ಮಶಿಲೆ ಮತ್ತು ಬ್ರಹ್ಮಶಿಲೆಗಳ ಸ್ಥಾಪನೆ, ಪೀಠ ಪ್ರತಿಷ್ಠೆ, ಬೀಜನ್ಯಾಸ ರತ್ನನ್ಯಾಸಗಳು, ವಿಗ್ರಹಸ್ಥಾಪನ, ಪ್ರತಿಷ್ಠಾ ಮಹೋತ್ಸವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ದೇವತಾ ವಿಗ್ರಹಗಳಿಗೆ ಅಧಿವಾಸನವನ್ನು ನಡೆಸಿದ ತರುವಾಯ ಜಾಗರೂಕನಾಗಿ ಮುಂದಿನ ಶುಭ ಕಾರ್ಯಕ್ಕೆ ಯತ್ನಿಸಬೇಕು. ಈ ಹಿಂದೆ ಹೇಳಿದಂತೆ ದೇವಾಲಯಕ್ಕೂ ಲಿಂಗಕ್ಕೂ ಪ್ರಮಾಣದಲ್ಲಿ ಆನುರೂಪ್ಯವಿರಬೇಕು. ಮಂತ್ರಪೂರ್ವಕವಾಗಿ ಪುಷ್ಪೋದಕದಿಂದ ದೇವಾಲಯವನ್ನು ಪ್ರೋಕ್ಷಿಸಬೇಕು. ಬಾಗಿಲಿನ ಮಧ್ಯದಿಂದಲೂ ಗರ್ಭಗುಡಿಯ ಒಳಗಡೆಯ ಎರಡು ಪಕ್ಕದಿಂದಲೂ ದಾರವನ್ನು ಅಳತೆಗಾಗಿ ಕಟ್ಟಿ ನೋಡಬೇಕು. ಮಧ್ಯಭಾಗವನ್ನು ಕಂಡುಹಿಡಿದ ಬಳಿಕ ಶಾಸ್ತ್ರಜ್ಞನಾದ ಆಚಾರ್ಯನು ಸ್ವಲ್ಪ ಮಟ್ಟಿಗೆ ಅದರ ಈಶಾನ್ಯದ ಕಡೆಗೆ ಪ್ರತಿಷ್ಠಾ ಸ್ಥಳವನ್ನು ಆರಿಸಬೇಕು. ಏಕೆಂದರೆ ಈಶಾನ್ಯದಲ್ಲಿ ಪ್ರತಿಷ್ಠಿತವಾದ ಭಗವತ್ ಪ್ರತಿಮೆಗೆ ದೇವತೆಗಳೂ ಕೂಡ ಪೂಜೆಯನ್ನು ಸಲ್ಲಿಸುವರು. ಈಶಾನ್ಯಗತವಾದ ವಿಗ್ರಹವು ಆಯುರಾರೋಗ್ಯಾದಿ ಫಲವನ್ನು ಕರುಣಿಸುವುದು, ಶುಭವನ್ನುಂಟು ಮಾಡುವುದು. ಹಾಗಲ್ಲದೆ ಬೇರೆ ರೀತಿಯಲ್ಲಿ ಸ್ಥಾಪಿಸಿದರೆ ಅಶುಭವೆಂದು ಪ್ರಾಜ್ಞರು ಹೇಳುತ್ತಾರೆ.
ಶಿಲೆಗಳಲ್ಲಿ ಬ್ರಹ್ಮಶಿಲೆ, ಕ್ಷತ್ರಶಿಲೆ ಮುಂತಾಗಿ 4 ಭೇದಗಳನ್ನು ಕಲ್ಪಿಸಿದ್ದಾರೆ. ಎಲ್ಲಕ್ಕಿಂತ ಅಡಿಯಲ್ಲಿ ಹಾಸುವ ತಳಗಲ್ಲು, ಇದಕ್ಕೆ ಕೂರ್ಮಶಿಲೆಯೆಂದು ಹೆಸರು. ಇದು ಬ್ರಹ್ಮಭಾಗದಿಂದ ವಿಶೇಷವಾಗಿ ಕೂಡಿರಬೇಕು. ಅದರ ಮೇಲೆ ಮತ್ತೊಂದು ಕಲ್ಲನ್ನು ಇಡಬೇಕು. ಇದರಲ್ಲಿಯೂ ಬ್ರಹ್ಮಾಂಶವೇ ಅಧಿಕವಾಗಿರಬೇಕು. ಈ ಹಿಂದೆ ಹೇಳಿದ ಪ್ರಮಾಣಕ್ಕೂ ಲಕ್ಷಣಕ್ಕೂ ತಕ್ಕಂತೆ ನಿರ್ಮಿಸಿದ ಪೀಠವನ್ನು ಅದರ ಮೇಲಿಡಬೇಕು. ಪಂಚಗವ್ಯದಿಂದಲೂ ಓಷಧರಸ ಮಿಶ್ರವಾದ ಜಲದಿಂದಲೂ ಮಂತ್ರೋಕ್ತವಾಗಿ ಎಲ್ಲ ಕಡೆಯೂ ಅದನ್ನು ತೊಳೆಯಬೇಕು. ದೇವತಾಮೂರ್ತಿಯ ಮಂತ್ರವನ್ನೇ ಪೀಠಸ್ಥಾಪನೆಯಲ್ಲಿಯೂ ಹೇಳಬೇಕು. ತರುವಾಯ ಆಚಾರ್ಯನು ಉತ್ತಿಷ್ಟ ಬ್ರಹ್ಮಣ ಎಂಬ ಮಂತ್ರದಿಂದ ದೇವತಾ ವಿಗ್ರಹವನ್ನು ಎತ್ತಿಕೊಂಡು ಗರ್ಭಗುಡಿಗೆ ತಂದು ಪೀಠದ ಅಂಚಿನಲ್ಲಿ ನಿಲ್ಲಿಸಬೇಕು. ಅಲ್ಲಿ ಭಗವಂತನಿಗೆ ಅರ್ಘ್ಯವನ್ನು ಪಾದ್ಯವನ್ನು ಒಪ್ಪಿಸಿ ಮಧುಪರ್ಕವನ್ನು ಕೊಡಬೇಕು. ಒಂದು ಮುಹೂರ್ತ ಕಾಲದ ವಿಶ್ರಾಂತಿಯ ತರುವಾಯ ರತ್ನ, ಬೀಜ ಮುಂತಾದ ಶ್ರೇಷ್ಠ ವಸ್ತುಗಳನ್ನು ಪೀಠದಲ್ಲಿ ಮಾಡಿರುವ ಹಳ್ಳದಲ್ಲಿ ಇಡಬೇಕು. ವಜ್ರ, ಮುತ್ತು, ವೈಡೂರ್ಯ, ಶಂಖ, ಸ್ಫಟಿಕ, ಪುಷ್ಯರಾಗ, ಇಂದ್ರನೀಲ, ನೀಲ ಎಂಬ ರತ್ನಗಳನ್ನು ಕ್ರಮವಾಗಿ ಪೂರ್ವಾದಿಯಾಗಿ 8 ದಿಕ್ಕುಗಳಲ್ಲೂ ಇರಿಸಬೇಕು. ಇವುಗಳ ಜೊತೆಗೆ ತಾಲಕ, ಶಿಲಾವಜ್ರ, ಅಂಜನ, ಶ್ಯಾಮ, ಕಾಕ್ಷಿ, ಕಾಶಿ, ಮಾಕ್ಷಿಕ, ಗೈರಿಕ ಎಂಬ ಪದಾರ್ಥಗಳನ್ನು ಕ್ರಮವಾಗಿ ಒಂದೊಂದು ದಿಕ್ಕಿನಲ್ಲಿ ಒಂದೊಂದರಂತೆ ಇಡಬೇಕು. ಗೋಧಿ, ಯವೆ, ಎಳ್ಳು, ಹೆಸರು, ನೀವಾರ, ಶಾಮೆ, ಸಾಸುವೆ, ಭತ್ತ ಎಂಬ 8 ಬಗೆಯ ಧಾನ್ಯಗಳನ್ನು, ಶ್ರೀಗಂಧ, ಕೆಂಪುಗಂಧ, ಅಗಿಲು, ಅಂಜನ, ಲಾಮಂಚ, ವೈಷ್ಣವಿ, ಸಹದೇವಿ, ಲಕ್ಷ್ಮಣ ಎಂಬ 8 ವಿಧವಾದ ಔಷಧಿಗಳನ್ನು ಪೂರ್ವದಿಂದ ಪ್ರಾರಂಭಿಸಿ ಕ್ರಮವಾಗಿ 8 ದಿಕ್ಕುಗಳಲ್ಲಿ ಇಂದ್ರಾದಿ ದಿಕ್ಪಾಲಕರ ಹೆಸರನ್ನು ಪ್ರಣವವನ್ನು ಉಚ್ಚರಿಸಿ ಇಡಬೇಕು.
ಎಲ್ಲ ಬಗೆಯ ಬೀಜಗಳನ್ನು, ಖನಿಜಗಳನ್ನು, ರತ್ನಗಳನ್ನು, ಔಷಧಿಗಳನ್ನು, ಚಿನ್ನವನ್ನು, ಪದ್ಮರಾಗವನ್ನು, ಪಾದರಸವನ್ನು, ಪದ್ಮವನ್ನು ಇರಿಸಬೇಕು. ಆಮೆ, ಭೂಮಿ, ವೃಷಭ ಇವುಗಳ ಪ್ರತಿಮೆಯನ್ನು ಪೂರ್ವಾದಿಯಾಗಿ ಕ್ರಮವಾಗಿ ಇಡಬೇಕು. ನಟ್ಟನಡುವೆ ಬ್ರಹ್ಮಸ್ಥಾನದಲ್ಲಾದರೂ ಇವೆಲ್ಲವನ್ನೂ ಬೆರೆಸಿ ಹಾಕಬೇಕು. ಚಿನ್ನ, ಹವಳ, ತಾಮ್ರ, ಕಂಚು, ಹಿತ್ತಾಳೆ, ಬೆಳ್ಳಿ, ಶುಭ್ರವಾದ ಹೂ, ಕಬ್ಬಿಣ ಇವುಗಳನ್ನು 8 ದಿಕ್ಕುಗಳಲ್ಲಿಯೂ ಕ್ರಮವಾಗಿ ಇರಿಸಬೇಕು. ಎಲ್ಲ ವಸ್ತುಗಳು ಸಿಕ್ಕದಿದ್ದರೂ ಚಿನ್ನ ಮತ್ತು ಹರಿತಾಲವನ್ನಾದರೂ ತಪ್ಪದೆ ಹಾಕಬೇಕು. ಬೀಜಗಳಿಗೂ ಔಷಧಿಗಳಿಗೂ ಬದಲಾಗಿ ಸಹದೇವಿಯನ್ನು, ಯವಧಾನ್ಯವನ್ನು ಉಪಯೋಗಿಸಬಹುದು. ಲೋಕಪಾಲಕರ ಸ್ವರೂಪವನ್ನು ತಿಳಿಸುವ ನ್ಯಾಸ ಮಂತ್ರಗಳನ್ನು ಇನ್ನು ಮುಂದೆ ಹೇಳುವೆನು. ಇಂದ್ರನು ತೇಜಸ್ಸಿನಿಂದ ಬೆಳಗುತ್ತಿರುವನು. ಸಕಲ ದೇವತೆಗಳಿಗೂ ಅಧಿಪತಿಯಾಗಿರುವನು. ಕೈಯಲ್ಲಿ ವಜ್ರಾಯುಧವನ್ನು ಹಿಡಿದಿರುವನು. ಮಹಾಗಂಭೀರನಾಗಿರುವನು. ಅವನಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ಸಕಲ ದೇವತಾಮಯನಾದ ಅಗ್ನಿಪುರುಷನು ರಕ್ತವರ್ಣದವನು. ಧೂಮವೇ ಅವನ ಧ್ವಜ. ಅವನನ್ನು ಎದುರಿಸುವುದು ಅಸಾಧ್ಯ. ಅವನಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ನೈದಿಲೆಯ ಬಣ್ಣದವನು, ಕಿರೀಟಧಾರಿಯು, ದಂಡಧರನು, ಧರ್ಮವನ್ನು ಕಣ್ಣಾರ ಕಾಣುವವನು, ಪರಿಶುದ್ಧಾತ್ಮನೂ ಆದ ಯಮನಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ಪುರುಷರೂಪನು, ಕೃಷ್ಣವರ್ಣನು, ಸಕಲ ರಾಕ್ಷಸರ ಅಧಿಪತಿಯೂ, ಖಡ್ಗಹಸ್ತನು, ಮಹಾಬಲಶಾಲಿಯೂ ಆದ ಶ್ರೇಷ್ಠನಾದ ನಿರುತಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ಬಿಳಿಯ ಬಣ್ಣದವನು, ವಿಷ್ಣು ಸ್ವರೂಪನು, ಪುರುಷಾಕಾರನು, ನದಿಗಳ ಅಧಿಪತಿಯೂ, ಪಾಶಾಯುಧಧಾರಿಯೂ, ಮಹಾಬಾಹುವೂ ಆದ ವರುಣನಿಗೆ ದಿನದಿನವೂ ನಮಸ್ಕಾರ ನಮಸ್ಕಾರ.
ಸಕಲ ವರ್ಣಯುಕ್ತನಾಗಿ ಎಲ್ಲ ಬಗೆಯ ವಾಸನೆಯನ್ನು ಹೊತ್ತು ತರುತ್ತ ಧ್ವಜವನ್ನು ಕೈಯಲ್ಲಿ ಹಿಡಿದು ಪುರುಷ ರೂಪದಿಂದ ವಿರಾಜಿಸುವ ವಾಯುದೇವನಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ಶುಭ್ರವರ್ಣನು, ಸೌಮ್ಯಾಕಾರನು, ಸಕಲೌಷಧಿ ಸಹಿತನು, ನಕ್ಷತ್ರಗಳ ಅಧಿಪತಿಯೂ ಆದ ಚಂದ್ರನಿಗೆ ಸದಾ ನಮಸ್ಕಾರ ನಮಸ್ಕಾರ. ಬಿಳಿಯ ಬಣ್ಣದವನು, ಸರ್ವವಿದ್ಯಾಧಿಪತಿಯೂ ಮಹಾಪುರುಷನು, ಶೂಲಧರನು, ತ್ರಿನೇತ್ರನೂ ಆದ ಈಶ್ವರನಿಗೆ ನಿತ್ಯವೂ ನಮಸ್ಕಾರ ನಮಸ್ಕಾರ. ಪದ್ಮದಲ್ಲಿ ಸಂಭವಿಸಿ ನಾಲ್ಕು ಬಗೆಯ ಸ್ವರೂಪವನ್ನು ತಾಳಿ ವೇದಗಳ ನೆಲೆಯಾಗಿ ಯಜ್ಞಗಳ ಅಧ್ಯಕ್ಷನೆನಿಸಿ ನಾಲ್ಕು ಮುಖಗಳಿಂದ ವಿರಾಜಿಸುತ್ತಿರುವ ಆ ಬ್ರಹ್ಮದೇವನಿಗೆ ಅನವರತವೂ ನಮಸ್ಕಾರ ನಮಸ್ಕಾರ. ಅನಂತವೆಂಬ ರೂಪವನ್ನು ಧರಿಸಿ ಸ್ಥಾವರ ಜಂಗಮಗಳಿಂದ ತುಂಬಿದ ಈ ಬ್ರಹ್ಮಾಂಡವನ್ನು ತಲೆಯ ಮೇಲೆ ಹೂವಿನಂತೆ ಲೀಲೆಯಿಂದ ಧರಿಸಿರುವ ಆ ಆದಿಶೇಷನಿಗೆ ಸಂತತವೂ ನಮಸ್ಕಾರ ನಮಸ್ಕಾರ. ರತ್ನ ಮೊದಲಾದ ವಸ್ತುಗಳನ್ನು ಇರಿಸುವಾಗಲೂ, ಬಲಿಯನ್ನು ನಿವೇದನ ಮಾಡುವಾಗಲೂ, ಇನ್ನೂ ಉಳಿದ ಎಲ್ಲ ಕಾರ್ಯಗಳನ್ನು ಮಾಡುವಾಗಲೂ ಈ ಮಂತ್ರಗಳನ್ನು ಓಂಕಾರ ಪೂರ್ವಕವಾಗಿ ಹೇಳಬೇಕು. ಇದರಿಂದ ಶ್ರೇಯಸ್ಸು ಸಂತಾನ ಲಾಭವೂ ಆಗುವವು. ರತ್ನಗಳನ್ನು ಇಟ್ಟ ತರುವಾಯ ಅವುಗಳ ಮೇಲೆ ಪಾಯಸವನ್ನು ಸ್ವಲ್ಪ ಎರೆದು ಹಳ್ಳದ ಮೇಲೆ ಬಿಳಿಯ ಬಟ್ಟೆಯನ್ನು ಮುಚ್ಚಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 266ನೆಯ ಅಧ್ಯಾಯದ ಉತ್ತರಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.